ಸಂಘಕ್ಕೆ, ರೈತ ಪರ ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತೊಲಗಲಿ, ತೊಲಗಲಿ, ಬೇಕೇ ಬೇಕು. ನಾಚಿಕೆಟ್ಟ ಸರ್ಕಾರಕ್ಕೆ, ಲಂಚಗೆಟ್ಟ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು. ಮತ್ತು ಸರ್ಕಾರ ಪೂರ್ವದಲ್ಲಿ ಬಿಜೆಪಿ ಸರ್ಕಾರ ಮೇಲೆ ಗೂಬೆ ಕೂರಿಸಿ ಬಿಜೆಪಿ ಸರ್ಕಾರ 40% ಏಜೆಂಟ್ ಅಂತ ಹೇಳಿ ಇವತ್ತು ಸರ್ಕಾರ ಅಧಿಕಾರ ಪಡೆದಂತ ಕಾಂಗ್ರೆಸ್ ಸರ್ಕಾರ. ಸ್ವಾಮಿ, ತಾವೇನು ಮಾಡ್ತಾ ಇದ್ದೀರಿ ಈಗ? ಇವತ್ತು ತಾವೇನು ಮಾಡ್ತಾ ಇದ್ದೀರಿ? ಇವತ್ತು ಇಡೀ ತಾಲೂಕು ಕಚೇರಿನ ಮತ್ತೆ ನಿಮ್ಮ ಅಧಿಕಾರಿ ವ್ಯಾಪ್ತಿಯನ್ನ ನಿಮ್ಮ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದೀರಿ. ಇವತ್ತು ನೋಡಿ, ಇವತ್ತು ಒಬ್ಬ ತಾಲೂಕು ತಹಸೀಲ್ದಾರರು ಒಂದು ಮನವಿಯನ್ನು ಕೊಟ್ಟು ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಹೇಳಿದ್ರೆ ಯಾಕೆ ಅವರು ಇಲ್ಲಿಂದ ಹೊರಗಡೆ ಹೋಗಿಂದಾಗಿದೆ? ಇಲ್ಲ ಯಾರೋ ಒಬ್ರಿಗೆ ಹೇಳಿ ಅಟ್ಲೀಸ್ಟ್ ಹಿಂಗೆ ಬರ್ತಾರೆ ಅಂತ ಹೇಳಿ ಅವ್ರ ಸೌಜನ್ಯ ಮಾತಾಡ್ಕೊಂಡು ಇರ್ಬೇಕಾಗಿತ್ತು ಅವರು. ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ ಹೋರಾಟ ಮಾಡಂತವನ್ನ ಧಮಕ ಮಾಡಂತ ಒಂದು ಕೆಲಸ ರಾಜಕಾರಣಿಂದು. ಹೋರಾಟ ಮಾಡಬಾರ್ದು, ಇವರೇ ಮುಂದೆ ದೊಡ್ಡ ರಾಜಕಾರಣಿ, ಇವರೇ ಹೋರಾಟಗಾರರು, ಇವರೇ ಈ ರೀತಿಯಲ್ಲಿ ಆಗ್ಬಿಟ್ಟಿದೆ. ಯಾಕೆ ಮಾತನ್ನ ಹೇಳ್ತೀನಿ ಅಂತಂದ್ರೆ ಈ ಮುಳಬಾಗಿಲು ತಾಲೂಕಲ್ಲಿ ದೊಡ್ಡ ಭೂಗಳರಾಗ್ಬಿಟ್ಟಿದ್ದಾರೆ. ಈ ಕಡೆ ಆಂಧ್ರ ಬಾರ್ಡ್ರು, ಆಂಧ್ರದಿಂದ ಬರಂತವ್ರಿಗೆ ಇಲ್ಲಿ 53 ಅರ್ಜಿ ಹಾಕೊಂಡು 57 ಅರ್ಜಿ ಹಾಕೊಂಡು ಮತ್ತೆ ಅವ್ರಿಗೆ ಲ್ಯಾಂಡ್ ಅನ್ನು ಮಾಡ್ಕೊಡ್ತಾರ. ನಮ್ಮ ಇಲ್ಲಿ ಹುಟ್ಟಿ ಬೆಳೆದಂತ ರೈತರಿಗೆ 53 ಅರ್ಜಿ ಇರ್ಬೋದು, 57 ಅರ್ಜಿ ಇರ್ಬೋದು, ಇದ್ರೂ ಸಹ ಅವ್ರಿಗೆ ಜಮೀನನ್ನು ಮಾಡ್ಕೊಡೋದಿಲ್ಲ. ಯಾರು ಬೆಂಗಳೂರಿಂದ ರಿಯಲ್ ಎಸ್ಟೇಟ್ ಮಾಫಿಗೆ ಬರ್ತಾರೋ ಇಲ್ಲಿ ಮಧ್ಯವರ್ತಿ ಇಟ್ಕೊಂಡು ಆ ಜಮೀನನ್ನು ಕಬಳಿಕೆ ಮಾಡ್ತಾ ಕೆಲಸ ಆಗ್ತಾ ಇದೆ. ದಯಮಾಡಿ ಮೊದಲಿಗೆ ಇದನ್ನ ನಿಮ್ಗೆ ಈ ಸರ್ಕಾರದಲ್ಲಿ ಮಾನ ಮರ್ಯಾದಿದ್ರೆ ಮೊದಲಿಗೆ ಅದು ಯಾರು MLA ಆಗಿದ್ದಾರೆ ಅವ್ರಿಗೆ ಇದು ನಾಚಿಕೆ ಆಗ್ಬೇಕಾಗುತ್ತೆ. ಇವತ್ತು MLA ಒಂದು ಸ್ಟೈಲ್ ಆಗ್ಬಿಟ್ಟಿದೆ ಸರ್ಕಾರದಲ್ಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು DK Shivakumar ಅವರೇ, ದಯಮಾಡಿ ನಿಮ್ಮ ಸರ್ಕಾರ ಮುಂದಿನ ದಿವಸ ಉಳಿಗಾಲ ಇಲ್ಲ. ಯಾಕೆ ಮಾತು ಹೇಳ್ತಂದ್ರೆ ಇವತ್ತು ಇಡೀ ನಿಮ್ಮ ಪಟೇಲ ನೆನೆದ MLAಗಳು ಎಲ್ಲ ರಾಜಕಾರಣಿ ಬಂದ್ಬಿಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಅವ್ರ ನಿಲ್ಲಿಸ್ರಿ ಮೆಂಬರ್ ಇಲ್ಲ, ತಾಲೂಕ್ ಪಂಚಾಯತ್ ಅವ್ರ ನಿಲ್ಲಿಸ್ರಿ, ಜಿಲ್ಲಾ ಪರಿಷತ್ ಅವ್ರ ನಿಲ್ಲಿಸ್ರಿ. ಆಮೇಲೆ ಡೈಲಿ ಹೆಣ್ಮಕ್ಳು ಹಾಲು ಹಿಂಡೋದು ಕಷ್ಟಪಟ್ಟು KMF ಅಲ್ಲಿ ಹಾಲು ಹಿಂಡಂತ ಹೆಣ್ಮಕ್ಳು ಗಂಡ್ಮಕ್ಳು ಕಷ್ಟಪಟ್ಟರು ಇಲ್ಲವ್ರೆ ಎಲ್ಲಕ್ಕೂ MLA ಆಗ್ಲಿ. ಮತ್ತೆ DCC bank ಏನ್ರಿ, ಏನ್ ನಿಮ್ಮ ಅಪ್ಪನ ಮಾಡಿ ಹಾಕಿದ ಆಸ್ತಿನ ಎಲ್ಲ ನಿಮ್ಗೆ ಹೇಳ್ತೀನಿ. ಗ್ರಾಮ ಪಂಚಾಯತ್ ಮೆಂಬರ್ ಯಾರು ಆಗಂಗಿಲ್ವಾ? ಹಳ್ಳಿನಾಗ ಒಂದು ಕೆಲಸ ಮಾಡಂಗಿಲ್ಲ. PDO control ಎಲ್ಲ MLAಗಳು, ತಾಲೂಕ್ ಪಂಚಾಯತ್ ಯುವ ಕಂಟ್ರೋಲ್ MLA, ಜಿಲ್ಲಾ ಪರಿಷತ್ ಯುವ ಕಂಟ್ರೋಲ್ MLA. ಇನ್ನು ಏನಿದ್ರೆ ಗ್ರಾಮ ಪಂಚಾಯತ್ನ ಎಲೆಕ್ಷನ್ ಮಾಡಬೇಡ್ರಿ, ತಾಲೂಕ್ ಪಂಚಾಯತ್ನ ಮಾಡಬೇಡ್ರಿ, ಜಿಲ್ಲಾ ಪಂಚಾಯತ್ ಮಾಡಬೇಡ್ರಿ, ಎಲ್ಲ ನೀವೇ ಇಟ್ಕೊಂಡ್ಬಿಡ್ರಿ. ನಿಮ್ ನಿಮ್ ಕೆಲಸ ಜವಾಬ್ದಾರಿ ಮಾಡಂತದಾಗ್ರೆ ಯಾರಿಗೂ ಒಂದು ಕೆಲಸ ಮಾಡಕ್ ಬಿಡಲ್ಲ, ಎಲ್ಲ ನಿಮ್ದೇ ಕಂಟ್ರೋಲ್ ಇಟ್ಕೊಂಡು ಪಾಳ್ಯಗಾರಿಕೆ ನಡ್ರಿ ನಿಮ್ದು MLA. ಯಾವ ಒಂದೇ ಕೊಟ್ಟು ನಿಮ್ಗೆ ಅಧಿಕಾರ ನಿಮ್ಗೆ? ಯಾವ ಒಂದು ಮುಖ್ಯಮಂತ್ರಿ ನಾಚಿಕೆ ಆಗ್ಬೇಕ್ರೆ ಮುಖ್ಯಮಂತ್ರಿ ಕೇಳಿ ನಮ್ಗೆ ಗೊತ್ತಾಗಲ್ಲ ನಿಮ್ಗೆ? ಸಾಮಾನ್ಯ ಜನ ಬದುಕೋಕ್ ಬಿಡ್ತಾ ನೀವು ಹಳ್ಳಿಗಳಲ್ಲಿ. ಹಳ್ಳಿಗಳಲ್ಲಿ ಇವ್ರಿಗೆ ಅವ್ರು ಬೆಂಕಿ ಇಕ್ಕಿ ಜಗಳ ಮಾಡಿ ಎಲ್ಲರ ಮೇಲೆ ಕೇಸುಗಳು ಹಾಕಿಸಿ, ಅಟ್ರಾಸಿಟಿ ಕೇಸುಗಳು ಮತ್ತೊಂದು ಕೇಸುಗಳು ಹಾಕಿ ಹಾಕಿ ರೈತರು ಸಾಯ್ತಾ ಇರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ನಾಚಿಕಾಗಲ್ಲ ನಿಮ್ಮ ಸರ್ಕಾರ ಕೇಳ್ತಾ ಹೇಳ್ತೀನಿ. ಎಷ್ಟು ಜನ ರೈತರು ಹೇಳ್ತೀನಿ, ಏನೋ ಅಣ್ಣ ತಮ್ಮರು ಗಾರ್ಡನ್ ಮಾಡ್ಕೊಂಡ್ಬಿಟ್ರೆ ಸಾಕು, ಏನೋ ಒಂದು ಮಾಡಿ ಅವ್ರ ಮೇಲೆ ಕೇಸ್ ಹಾಕಂತ ಹೇಳಿ ಹೇಳ್ತೀನಿ. ಇದನ್ನ ನೀವು ಕಲ್ತಿರೋಂಥ ಸರ್ಕಾರ ಹೇಳಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ನೀವು ಇದೇ ಚಾಳಿ ಮಾಡ್ತಾ ಇದ್ರೆ ನಿಮ್ಮ ಸರ್ಕಾರ ಉಳಿಗಾಲ ಇಲ್ಲ. ನಿಮ್ಮ ಸರ್ಕಾರನ ಕಿತ್ತಾಕಿ ಮುಂದಿನ ದಿನ ಒಳ್ಳೆ ಸರ್ಕಾರ ತರಬೇಕಾಗುತ್ತೆ. ಮತ್ತೆ ಏನಾದರೂ ನೇರವಾಗಿ ರೈತರು ಮುದ್ದುವಾಗಿ ಕೇಳೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಒಬ್ಬ ಜಿಲ್ಲಾಧಿಕಾರಿ ಇರ್ಬೋದು, ಒಬ್ಬ AC ಇರ್ಬೋದು, ಒಬ್ಬ ತಹಸೀಲ್ದಾರ್ ಇರ್ಬೋದು, ರೈತರು ಸ್ಪಂದಿಸ್ತಾ ಇದ್ದೀರಾ? ಯಾರೊಬ್ಬ MLA phone ಮಾಡಿದ್ರೆ ಕಾರ್ ಎತ್ಕೊಂಡು ಡ್ರೂರ್ನ ಓಡಾಕ್ತೀರಾ ಹೇಳ್ತೀನಿ. ರೈತರು ಏನಾಗಬೇಕು? ಬೆಳಿಗ್ಗೆಯಿಂದ ಸಾಯಂಕಾಲ ತಾಲೂಕು ಕಚೇರಿಗೆ ಅಲ್ದು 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 ಸುಸ್ತಾಗ್ತಾ ಇದ್ದಾರೆ ರೈತರು ಹೇಳ್ತೀನಿ. ಅಟ್ಲೀಸ್ಟ್ ನಿಮ್ಮ ಸರ್ಕಾರ ಬಂದಿದೆ, ನಿಮ್ಮ ಸರ್ಕಾರ ಬಂದ ತಕ್ಷಣ ರೈತರು ಸಮಗ್ರ ಏನ್ ಮಾಡಿ ಸಮಗ್ರವಾಗಿ ಒಂದು ಪಿ ನಂಬರ್ ಈಗ ನಿಮ್ಗೆ ಆಗಿದೆ, ನಿಮ್ಗೆ ಆಗಿದೆ ಅಂದ್ರೆ ದುರಸ್ತಿ ಮಾಡ್ಕೊಡ್ತೀನಿ ರೈತರಿಗೆ.
ಮಾಡಿಲ್ಲ.
ಒಂದು ದುರಸ್ತಿ ಮಾಡೋದು ನಿಮ್ಮ ಕೈಲಿ ಆಗ್ಲಿಲ್ಲ. ಎಲ್ಲ ಜಮೀನು ಕಬಳಿಕೆ ಮಾಡ್ಕೊಂಡು ನೀವು ಮಧ್ಯವರ್ತಿ ಮಾರಾಟ ಮಾಡ್ಕೊಂಡು ದೊಡ್ಡವರಾಗ್ತಾ ಇದ್ರಿ ನೀವು. ನೋಡಿ, ಒಬ್ಬ MLA ಒಂದ್ಸಲ ಗೆದ್ದವನಂತಂದ್ರೆ ಎರಡನೇ ವರ್ಷಕ್ಕೆ ಡಬಲ್ ಮಾಡ್ಕೊಡ್ತಾನ, ಮೂರನೇ ವರ್ಷಕ್ಕೆ ತ್ರಿಬಲ್ ಮಾಡ್ಕೊಡ್ತಾನ, ಇನ್ನೊಬ್ಬನ ಯಾರು ಬೆಳೆಗೆ ಬಿಡೋದಿಲ್ಲ. ನಮ್ಮ ಜನ ರೈತರನ್ನು, ರೈತ ಬಂಧುಗಳೇ, ಕೂಲಿ ಕಾರ್ಮಿಕರೇ, ಅಣ್ಣ ತಮ್ಮಂದ್ರ, ಅಕ್ಕ ತಂಗಿ, ನೀವೆಲ್ಲರೂ ದಯವಿಟ್ಟು ನೀವನ್ನ, ಯಾಕಂದ್ರೆ ಎಲ್ಲ ನೋಡ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥವ್ರು ಯಾರಿದ್ದಾರೆ ರೈತನ ಯಾಮಾರಿಸಿ ಭೂಗಳರು ಯಾರಾದ್ರೂ ಆಸ್ತಿ ಮಾಡ್ಕೊಂಡು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ಅಂತ ಹೇಳ್ತಾರೆ. ಇಂಥವ್ರನ್ನ ಮಟ್ಟ ಹಾಕ್ಬೇಕಂದ್ರೆ ಸಾಮಾನ್ಯ ಜನನ ಗೆಲ್ಸ್ರಿ, ಒಬ್ಬ ರೈತ ಕುಟುಂಬದ ಬಂದಂತ ವ್ಯಕ್ತಿನ ಗೆಲ್ಸ್ರಿ. ಅಂತ ವ್ಯಕ್ತಿಯನ್ನ ಗೆಲ್ಸಿ ಮುಂದಿನ ದಿನ ಸರ್ಕಾರ ರಚನೆ ಮಾಡಿದ ಕೆಲಸ ಮಾಡ್ಬೇಕಾಗಿದೆ. ಇಡೀ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ಏನ್ ನಮ್ಮ ಕೊಳ್ಳೇಳಿ ಚಂದ್ರಶೇಖರ್ ಇದ್ದಾರೆ, ಅವ್ರ ನೇತೃತ್ವದ ರಾಜ್ಯ ಎಲ್ಲ ಹೋರಾಟ ಮಾಡಿ ಮುಂದಿನ ದಿನದಲ್ಲಿ ಒಳ್ಳೆ ಸರ್ಕಾರ ತರಬೇಕಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತಾಡೋಕೆ ನಿಮ್ಗೆಲ್ಲರಿಗೂ ಅಂತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.